ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದ ಬಿಜೆಪಿ ನಿಯೋಗ ರಾಜಭವನದಲ್ಲಿಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನು ಭೇಟಿ ಮಾಡಿ ಸಿಟಿ ರವಿ ಅವರ ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿತು. ಈ ವೇಳೆ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಎನ್ ರವಿಕುಮಾರ್ ಸೇರಿದಂತೆ ಬಿಜೆಪಿಯ ಹಲವು ನಾಯಕರು ಉಪಸ್ಥಿತರಿದ್ದರು. ಬಳಿಕ ಸಿಟಿ ರವಿ ಡಿಸೆಂಬರ್ ಹತ್ತೊಂಬತ್ತರಂದು ಪೊಲೀಸರು ಕಾನೂನು ಬಾಹಿರವಾಗಿ ತಮ್ಮನ್ನು ಬಂಧಿಸಿದ ಘಟನೆಯ ಕುರಿತು ರಾಜ್ಯಪಾಲರಿಗೆ ವಿವರವಾಗಿ ಮಾಹಿತಿ ನೀಡಲಾಗಿದೆ. ತಪ್ಪು ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಜೊತೆಗೆ ತಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜೀವ ಭಯ ಇರುವ ಹಿನ್ನೆಲೆಯಲ್ಲಿ ಅಗತ್ಯ ರಕ್ಷಣೆ ನೀಡುವಂತೆ ಮನವಿ ಮಾಡಲಾಗಿದೆ ಎಂದು ಹೇಳಿದರು.
ಯಾಕೆ ಇನ್ನು ಎಫ್ I R book ಮಾಡಿ ಕ್ರಮ ತಗೊಂಡಿಲ್ಲ? ಇದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಇದರಿಂದ ಸ್ಪಷ್ಟ ಇದೆ, ಪೊಲೀಸ್ ಇಲಾಖೆಯ ಕೆಲವರು ಆಳುವ ಪಕ್ಷದ ಮರ್ಜಿಗೆ ತಕ್ಕಂತೆ ಕಾನೂನನ್ನು ಬಿಟ್ಟು ನಡ್ಕೊಳ್ತಾ ಇದ್ದಾರೆ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ, ಪೊಲೀಸ್ ಮ್ಯಾನ್ಯುವಲ್ಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದನ್ನು ನಾವು ಆಗ್ರಹಿಸಿದ್ದೇವೆ.
ಎನ್ ರವಿಕುಮಾರ್ ಬೆಳಗಾವಿಯಲ್ಲಿ ಸಿಟಿ ರವಿಯವರ ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು, ವಿಧಾನ ಪರಿಷತ್ ಸಭಾಪತಿ, ಪೊಲೀಸ್ ಮಹಾನಿರ್ದೇಶಕರು ಸೇರಿದಂತೆ ಹಿರಿಯ ಅಧಿಕಾರಿಗಳಿಗೆ ಘಟನೆಯ ಕುರಿತು ಮಾಹಿತಿ ನೀಡಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಮನವಿ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಯಾರ್ಯಾರು ಡಿ ಜಿ ಇರ್ಬೋದು, D I G D I G ಇರ್ಬೋದು, ವಿಧಾನ ಪರಿಷತ್ತಿನ ಸೆಕ್ರೆಟರಿ ಇರ್ಬೋದು, ಸಭಾಪತಿ ಇರ್ಬೋದು, ಈ ತರ ಸಂಬಂಧಿತ ಅಧಿಕಾರಿಗಳನ್ನ ನಾವು ಭೇಟಿ ಮಾಡ್ತೇವೆ. ಸಿ ಟಿ ರವಿ ಅವರು ಸಿ ಟಿ ರವಿ ಅವರು ನನಗೆ ಹಿಂಸೆಯನ್ನ ಕೊಟ್ಟರು ಅನ್ನುವಂಥದ್ದನ್ನು ಸ್ವತಃ ಅವ್ರನ್ನೇ ಕರ್ಕೊಂಡೋಗಿ ನಾವು ಇವತ್ತು ಇಡೀ ದಿನ ಆ ಕೆಲಸವನ್ನ ಮಾಡ್ತೇವೆ. ಅದಕ್ಕೋಸ್ಕರವಾಗಿ ಇವತ್ತು ಗವರ್ನರ್ ಅಂತ ನಾವು ಬಂದಿದ್ದೇವೆ. ಆ ವಿಷಯವನ್ನ ಏನ್ ನಡೀತು ಅನ್ನುವಂಥದ್ರ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತು ಗವರ್ನರ್ ಅವರಿಗೆ ತಿಳಿಸಿದ್ದೇವೆ, ಮೆಮೊರಂಡಮ್ ಅನ್ನ ಕೊಟ್ಟಿದ್ದೇವೆ.